ಈ ಮಂತ್ರೋಡಿಯಲ್ಲಿ ಮದರ್ಸ ಅನ್ನೋದು ಇದ್ದಿದ್ದಿಲ್ಲ. ಈಗ ಇವೆಲ್ಲ ಒಂದು ಹ್ಮ್, ಒಂದು ಆಶೀರ್ವಾದ ಅಂತ ಅಡ್ಡಿಲ್ಲ. ಆ, ನಮಗೆಲ್ಲ ಮಕ್ಕಳಿಗೆ ಒಂದು ಹ್ಮ್, ಮದರ್ಸದಲ್ಲಿ ಏನು ಕಲಿಬೇಕು, ಆ, ನಮಾಜ್ ಮಾಡೋದಾಗಲಿ, ಓಜು ಮಾಡೋದಾಗಲಿ, ಆಮೇಲೆ ಹ್ಮ್, ರೋಜಾ ಆಗಲಿ, ಒಟ್ಟ ಇಸ್ಲಾಂ ಅನ್ನೋದೊಂದು ಧರ್ಮನ ಯಾವ ಥರ ಇರಬೇಕು, ಅದರಲ್ಲಿ ಹೆಂಗೆ ನಡ್ಕೋಬೇಕು ಅನ್ನೋದು ನಮ್ಮಲ್ಲಿ ಇದ್ದಿದ್ದಿಲ್ಲ. ಅದನ್ನ ಒಂದು ತಿಳುವಳಿಕೆ ಮಟ್ಟದಲ್ಲಿ ಎಲ್ಲರಿಗೂ, ಸಣ್ಣ ಮಕ್ಕಳಿಗೆ ಆಗಲಿ, ದೊಡ್ಡ ಮಕ್ಕಳಿಗೆ ಆಗಲಿ, ನಾವು ಹೆಂಗಿರ್ಬೋದು. ಇದು ಒಂದು ಇವರದೇ ಅಂತಲ್ಲ, ಯಾವುದೇ ಧರ್ಮ ಇರಲಿ, ಅವ್ರವ್ರ ಧರ್ಮದಲ್ಲಿ ಯಾವ ಥರ ಆಚರಣೆಗಳಿರ್ತವೋ ಅವು ಆ ಥರ ಮಾಡ್ಕೊಂಡು ಹೋಗೋದನ್ನ ಗೊತ್ತಿರಲಿಲ್ಲ ಇದುವರೆಗೆ. ಆಜು ಬಾಜು ಎಲ್ಲ ಸೌಂಡ್ ಇರ್ಬೋದು, ಬ್ಯಾಡಿಗೆ ಇರ್ಬೋದು, ದೊಡ್ಡ ದೊಡ್ಡ ಎಲ್ಲ ಮುಂದುವರೆದ್ರು. ನಮ್ಮಲ್ಲಿ ಅಷ್ಟೊಂದು ಅದ್ರ ಬಗ್ಗೆ ಇದ್ದಿದ್ದಿಲ್ಲ. ಇಸ್ಲಾಂ ಅನ್ನೋದ್ರ ಬಗ್ಗೆ ಗೊತ್ತಿದ್ದಿಲ್ಲ ನಮ್ಗೆ. ಈಗ ಇದು ಆ, ಈ ಹಬ್ಬ ಅನ್ನೋದು ಗೊತ್ತೇ ಇಲ್ಲ. ನಿಜವಾಗಿ ಹೇಳ್ಬೇಕು, ನಮ್ಮ ಮೊದಲಿದ್ದ ಈ ಹಬ್ಬ ಅನ್ನೋದು ಗೊತ್ತೇ ಇದ್ದಿರಲಿಲ್ಲ. ಇದಕ್ಕೆ ಏನಂತಾರಪ್ಪ, ಏನೋ ಒಂದು ಮಾಡ್ತಾರಪ್ಪ ಹಂಗೆ. ಮೊಹಮ್ಮದ್ ಪೈಗಂಬರ ಹುಟ್ಟಿದ್ದನ್ನ ನಾವು ಯಾರು ನೆನ್ಸ್ಕೊಂಡಿಲ್ಲ, ಗೊತ್ತಿರಲಿಲ್ಲ ಇದು. ಇದನ್ನ ಈ ತಿಳಿಸಿದ್ದು ಕೊಟ್ಟು, ಆಮೇಲೆ ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಒಂದು ಸನ್ಮಾರ್ಗ, ಒಂದು ಹ್ಮ್, ಧರ್ಮ ಒಂದು ಆಚರಣೆಯಲ್ಲಿ ಬರ್ತಾ ಇದೆ ಅಂತಂದು ತಮ್ಮೆಲ್ಲರಿಗೂ, ಆಮೇಲೆ ಇಲ್ಲಿ ಎಲ್ಲ ಆಸೀನರಾದಂಥ ಮಂತ್ರೋಡಿಯ ಎಲ್ಲ ಮಹನೀಯರಿಗೂ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ, ಸಹೋದರಿಗೂ, ಆ, ಎಲ್ಲ ಧರ್ಮರಿಗೂ ನನ್ನ ನಮಸ್ಕಾರ ಹೇಳ್ತಾ.